ಮೀಸಲಾತಿ ಒಳಗೆ ಏನು ಸಿಗ್ತಲ್ಲ ಅವನಿಗೆ, ಆರ್ಥಿಕ ಭದ್ರತೆ, ರಾಜಕೀಯ ಭದ್ರತೆ, ಶಿಕ್ಷಣ, ಎಲ್ಲ ರೀತಿಯಲ್ಲಿ ಸರ್ಕಾರ ಸೌಲಭ್ಯಗಳು ಸಿಗಲಾರ್ದಂಥ ವ್ಯಕ್ತಿಗೆ ಸಿಗಬೇಕನ್ನೋದು ಈ ಹೋರಾಟ. ಸ್ಪೃಶ್ಯರಿಗೆ ಅನ್ಯಾಯ ಆಗೋದಿಲ್ಲ. ಯಾಕಂದ್ರೆ ನಿನಗೆ ಎಷ್ಟು ಪಾಲು ಬರ್ತಾ ಅಷ್ಟು ತಗೋ ಅಂತ ಹೇಳ್ತಾ ಇದೀವಿ ನಾವು. ಕಿತ್ಕೊಂಡು ನಮಗೆ ಕೊಡಂತ ಕೇಳ್ತಾ ಇಲ್ಲ. ಹದಿನೈದು ಪರ್ಸೆಂಟ್ನಲ್ಲಿ ನಮಗೆ ಎಷ್ಟು ಬರ್ತದೆ ಕೊಡು, ಮೊದಲು ಅವ್ರಿಗೆ ಕೊಟ್ಟು ಬಾ. ನಾನು ಸದಾಶಿವ ಗಂಟು ಬಿಚ್ಚಬೇಕು, ಈಗಾದ್ರೂ ಬಿಚ್ಚು. ಸುಪ್ರೀಂ ಕೋರ್ಟ್ನಾಗ ರಹದಾರಿ ಮಾಡಿಕೊಟ್ರೆ ರಾಷ್ಟ್ರೀಯ ಹೆದ್ದಾರಿ ನೀನು ಹೆಂಗ ಅಡ್ಡಾಡು. ಈಗ ಹತ್ತು ವರ್ಷದಿಂದ ಹೇಳಿದೆ ನಾನು, ಕಪ್ಪಣ ತರ್ತೀನಿ ಕಪ್ಪಣ ತರ್ತೀನಿ, ಎಲ್ಲಿ ತಂದಿ, ಯಾರಿಗೆ ಕೊಟ್ಟಿ, ಎಷ್ಟು ಜನ ಉದ್ಯೋಗ ಕೊಟ್ಟಿ, ಎಷ್ಟು ಕೋಟಿ ಜನಗಳಿಗೆ ನ್ಯಾಯ ಕೊಟ್ಟಿ ನೀನು? ನಮ್ಮ ಹೆಸರು ಕರಿಯಪ್ಪ ಗುಡಿಮನಿ. ಸಾಮಾಜಿಕ ನ್ಯಾಯಕ್ಕಾಗಿ, ಒಳ ಮೀಸಲಾತಿ ಜಾರಿಗಾಗಿ ಐಕ್ಯ ಹೋರಾಟ ಸಮಿತಿ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಜೊತೆಗಿದ್ದಾರೆ. ಇವರೆಲ್ಲ ಹೋರಾಟಗಾರರೇ. ಜೊತೆಗೆ ಈ ಹೋರಾಟ ಸ್ಟಾರ್ಟ್ ಆಗಿದ್ದೆ ಕಟ್ಟ ಕಡೆಯ ಭಿಕ್ಷುಕನಿಗೆ ನ್ಯಾಯ ಸಿಗಬೇಕು ಅನ್ನೋದು ಈ ಹೋರಾಟ. ನೂರ ಒಂದು ಜಾತಿಗಳು ಸೇರಿಕೊಂಡು ಪರಿಶಿಷ್ಟ ಜಾತಿಯಲ್ಲಿ ಸೇರ್ತಕ್ಕಂಥದ್ದು. ಅಲ್ಲಿ ಬಲಿಷ್ಠ ಜ ಸಮುದಾಯಗಳಿಗೆ ಹೆಚ್ಚಿನ ಸಹಾಯ, ಸಹಕಾರ, ಆರ್ಥಿಕ ಬಲ ಎಲ್ಲವೂ, ರಾಜಕೀಯ ಬಲ ಎಲ್ಲ ಸಿಗ್ತಾ ಇದೆ. ಕಟ್ಟ ಕಡೆ ಭಿಕ್ಷುಕನಿಗೆ ಯಾರು ಕೊಡಬೇಕು? ಸರ್ಕಾರದ ಬಗ್ಗೆ ಚಿಂತನೆ ಮಾಡಬೇಕು ರಾಜ್ಯ ಮತ್ತು ಕೇಂದ್ರ ಸರ್ಕಾರ. ಈ ವಿಚಾರವಾಗಿ ನಾವು ಹೋರಾಟ ಮಾಡಿದ್ದು. ಹರಿಯಾಣ, ಪಂಜಾಬ್ಲಿಂದ ಸ್ಟಾರ್ಟ್ ಆಗಿದ್ದು, ನಂತರ ವಿವಿಧ ರಾಜ್ಯಗಳಿಗೆ ಹಬ್ಬಿದ್ದು, ಆಂಧ್ರಕ್ಕೆ ಹಬ್ಬಿದ್ದು, ನಂತರ ತೆಲಂಗಾಣ ಭಾಗವಾಗಿದ್ದು, ಕರ್ನಾಟಕಕ್ಕೆ ಅದು ಬಂದಿದ್ದು, ಮತ್ತು ದಂಡೋರದ ಮೂಲಕನೇ ಕರ್ನಾಟಕ ಪ್ರವೇಶ ಆಗಿದ್ದು, ಅಲ್ಲಿಂದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕಟ್ಟಿದ್ದು, ಜನ ಕಟ್ಟಿದ್ದು. ನಾಯಕರು ನಾವು ಅಷ್ಟೇ, ಕಾರ್ಯಕರ್ತರು, ಕೇಡರ್ಸ್ ಅಷ್ಟೇ, ನಾವು ಲೀಡರ್ಸೇ ಜನನೇ. ಅದ್ರ ಮೂಲಕನೇ ಇವತ್ತು ಹೋರಾಟ ಪ್ರಾರಂಭ ಆಗಿದ್ದು.
ಯಾವ ಮುಖ್ಯವಾಗಿ ಯಾವ ಉದ್ದೇಶ ಇತ್ತು ಸರ್ ಈ ಭಾಗದಲ್ಲಿ? ಅಂದ್ರೆ ಈ ಕಮ್ಯುನಿಟಿ ಅಂತಂದ್ರೆ ಎಡಗೈ ಬಲಗೈ, ವಲಯ ಮಾದಿಗ ಅನ್ನೋದು ಎರಡು, ಎಸ್ ಸಿ ಅಂದ್ರೆ ಇವೆರಡು ಅಂತಿತ್ತು. ಇವೆರಡಕ್ಕೆ ಮೀಸಲಾತಿ ಬೇಕು ಅಂತನಾ, ಒಳ ಮೀಸಲಾತಿ ಬೇಕು ಅಂತನಾ, ಅಥವಾ ವಿವಿಧ ಕಮ್ಯುನಿಟಿಗಳಿಗೂ ಬೇಕು, ಇದ್ರ ಜೊತೆ ಹೊರತಾಗಿ ಬೇರೆವೂ ಇದೆ ಅಂತನಾ?
ಇಲ್ಲ, ನಾನೇ ಆಗಲೇ ಹೇಳಿದ್ನಲ್ಲ, ನೂರ ಒಂದು ಜಾತಿಗಳು ಸೇರಿಸ್ಕೊ ಒಂದು ರೊಟ್ಟಿ ಅಪ್ಪ ಅದು. ಹದಿನೈದು ಪರ್ಸೆಂಟ್ ಒಂದು ರೊಟ್ಟಿ. ಆ ಹದಿನೈದು ಪರ್ಸೆಂಟ್ ಒಂದು ರೊಟ್ಟಿಯಲ್ಲಿ ಹಂಚ್ಕೊಂಡ್ ತೊಗೊಳ್ಳೋ ಕೆಲಸ ಇದು. ಯಾರಿಗೆ ಸಿಗ್ತಾ ಇಲ್ಲ ಆ ರೊಟ್ಟಿ ತೊಗೊಳಕ್ಕೆ, ಯಾರಿಗೆ ಸಿಗ್ತಾ ಇಲ್ಲ ಅಂದರೆ ಮೀಸಲಾತಿ ಒಳಗೆ ಏನು ಸಿಗ್ತಾ ಇಲ್ಲ ಅವನಿಗೆ? ಆರ್ಥಿಕ ಭದ್ರತೆ, ರಾಜಕೀಯ ಭದ್ರತೆ, ಶಿಕ್ಷಣ, ಎಲ್ಲ ರೀತಿಯಲ್ಲಿ ಸರ್ಕಾರ ಸೌಲಭ್ಯಗಳು ಸಿಗಲಾರ್ದಂಥ ವ್ಯಕ್ತಿಗೆ ಸಿಗಬೇಕನ್ನೋದು ಈ ಹೋರಾಟ. ಬದಲಾವಣೆ ಬೇಕನ್ನೋದೇ ಹದಿನೈದು ಪರ್ಸೆಂಟ್ನಲ್ಲಿ ಮೀಸಲಾತಿ ಹಂಚಿರಂತ ಕೇಳ್ತಿರೋದು ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಇದೇ ನಮ್ಮ ಬೇಡಿಕೆ. ಆದರೆ ತೀರ್ಮಾನ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರ, ಅದ್ರ ಒಪ್ಪಿಗೆ ಕೊಡಬೇಕಾಗಿದ್ದು ಕೇಂದ್ರ ಸರ್ಕಾರ. ಮತ್ತು ಅದು ಕೇಂದ್ರ ಸರ್ಕಾರ ಕೋರ್ಟ್ ಮೇಲೆ ಒತ್ತಾಗ್ತಾ ಇದೆ. ಇ ಡಬ್ಲ್ಯೂ ಎಸ್ ಮಾಡಿದ್ರಲ್ಲ ಉನ್ನತ ಸಮುದಾಯಗಳಿಗೆ, ಅವರು ಕೇಸ್ ಹಾಕೊಂಡಿಲ್ಲ, ಲಾಟೆಡ್ ತಿಂದಲ್ಲ, ಜೈಲಿಗೆ ಹೋಗಿಲ್ಲ, ಏನೂ ಹೋಗಿಲ್ಲ. ಆದರೆ ಮೂವತ್ತು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ವಿ, ಕೇಸ್ ಹಾಕೊಂಡು ಜೈಲಿಗೆ ಹೋಗಿವಲ್ಲ, ಅದು ಸಂಬಂಧಪಟ್ಟಂಗೆ ಹಂಚಿಕೆ ಮಾಡಂತ ಕೇಳ್ತಾ ಇದ್ವಿ. ಹದಿನೈದು ಪರ್ಸೆಂಟಲ್ಲಿ ಹಂಚಿಕೆ, ಅದೆಷ್ಟು ಬರ್ತದೆ ಕೊಡಿ, ಭಿಕ್ಷುಕರಲ್ಲಿ ಹಂಚ್ಕೊಂಬ, ಆಮೇಲೆ ಬಲಿಷ್ಠ ಸಮುದಾಯಕ್ಕೆ ಕೊಡು, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಲಿಷ್ಠರಾಗಿರೋಂಥವ್ರನ್ನ ಆಮೇಲೆ ಕೊಡು, ಮೊದಲು ಭಿಕ್ಷುಕನ ಕೊಡು ಅದರಲ್ಲಿರ್ತಕ್ಕಂಥವ್ರು. ಜೊತೆಗೆ ಹದಿನೇಳು ಅಲ್ಲ, ಹದಿನೈದರಲ್ಲೇ ಕೊಡಿ. ಹದಿನೈದರಲ್ಲೇ ಕಾನೂನು ಆಗಿರೋದು ನಮಗೆ, ಹದಿನೇಳು ಆಗಿಲ್ಲ. ಹದಿನೇಳು ಉಪಸಮಿತಿ ಮಾಡಿ ಬಿ ಜೆ ಪಿ ಸರ್ಕಾರ ಮಾಡಿರೋದು ಗೊಂದಲ ಮಾಡೋದಕ್ಕೆ, ಸಂಘ ಪರಿವಾರದ ಅವರ ಕುತಂತ್ರ ಅದು. ಸುಪ್ರೀಂ ಕೋರ್ಟ್ ಐವತ್ನಾಲ್ಕು ಮೀರಬಾರ್ದು ಅಂತ ಇದೆ ಹೇಳ್ತಾ ಇದೆ. ಐವತ್ನಾಲ್ಕು ಹದಿನೇಳು ಮತ್ತು ಮೂರು ಇದ್ದದ್ದು ಏಳು ಇದ್ದದ್ದು ಸೇರಿಸಿ ನೂರ ಐವತ್ತೇಳು ಸಮುದಾಯಗಳಿಗೆ ನ್ಯಾಯ ಕೊಟ್ಟರೆ ಸುಪ್ರೀಂ ಕೋರ್ಟ್ ಒಪ್ತತ? ಐವತ್ತು ಮೀರ್ಬಾರ್ದು ಅಂತ ಹೇಳ್ತದೆ ಅಲ್ವಾ? ಹೀಗಿದ್ದಾಗ ಇರೋ ಪರಿಸ್ಥಿತಿಯಲ್ಲಿ, ಇರೋ ಅವಕಾಶದಲ್ಲಿ, ಇರೋ ಕಾನೂನು ನಮ್ಗೆ ಕೊಟ್ಟಿರ್ತಕ್ಕಂಥದ್ದು, ಇರೋ ಸಂವಿಧಾನ ವ್ಯಾಪ್ತಿಯಲ್ಲಿ ಹದಿನೈದು ಪರ್ಸೆಂಟ್ನಲ್ಲಿ ನಮಗೆ ಕೊಡಂತ ಕೇಳ್ತಾ ಇದ್ದೀವಿ. ಮೊದಲನೇ ಭಿಕ್ಷುಕರಿಗೆ, ಕಟ್ಟ ಕಡೆಯ ಅಲೆಮಾರಿ ಜನಗಳು, ಏನು ಮನೆ ಸಿಕ್ಕಿಲ್ಲ, ವಸತಿ ಇಲ್ಲ, ಭೂಮಿ ಇಲ್ಲ ಅವರಿಗೆ, ಅವ್ರಿಗೆ ಮೊದಲು ಸಿಗಬೇಕು, ನಂತರ ಅಸ್ಪೃಶ್ಯ ಸಿಗಬೇಕು, ನಂತರ ಆರ್ಥಿಕವಾಗಿ ಮುಂದುವರೆದರಿಗೆ ಸಿಗಲಿ. ಸ್ಪೃಶ್ಯರಿಗೆ ಅನ್ಯಾಯ ಮಾಡಿ ನಮಗೆ ಕೊಡುವಂತ ಕೇಳ್ತಾ ಇಲ್ಲ. ಅಸ್ಪೃಶ್ಯರು ಇಡೀ ರಾಜ್ಯ ಅಲ್ಲ, ರಾಷ್ಟ್ರದಲ್ಲೇ ಗೊತ್ತು ಅಸ್ಪೃಶ್ಯತೆಯಿಂದ ಎಷ್ಟು ನರಳ್ತಾ ಇದ್ದಾರಾ ಅಂತ. ಅದ್ರ ಕೆಳಗಿನ ಸಂಬಂಧಿತ ಜಾತಿಗಳು ಮಾದಿಗರಲ್ಲಿ ಐವತ್ತೆಂಟು ಸಮುದಾಯಗಳಿದ್ದಾವೆ. ವಲಯ ಸಮಾಧಿ ಸಂಬಂಧಿಸಿದ ಜಾತಿಗಳು ಸುಮಾರು ಹದಿನೈದರಿಂದ ಇಪ್ಪತ್ತು ಸಮುದಾಯಗಳಿದ್ದಾವೆ. ಮತ್ತು ಬೀದಿಯಲ್ಲಿ ಭಿಕ್ಷುಕರಿಗಿದ್ದ ದುರ್ಗಿಮುರಿ ಜನಾಂಗ ಗೊತ್ತಲ್ಲ, ಸಿಂಧೋಳ ಜನ, ಡೊಕ್ಲವರು, ಭಿಕ್ಷುಕರು, ಮತ್ತು ಅವರಲ್ಲಿ ಯಾರು, ಮತ್ತು ಅವರೆಲ್ಲಿ ಹೋಗ್ಬೇಕು? ಹಂಚಿಕೆ ಆಗ್ಬೇಕಂದ್ರೆ ಏನದು? ಒಂದು ಪರ್ಸೆಂಟ್ ಅವ್ರಿಗೆ ಹೋದ್ರೆ ತಾನೇ ಏನಾರ ಸಿಗ್ತತ್ತೆ ಅವರಿಗೆ. ಒಂದು ಪರ್ಸೆಂಟ್ ಇಲ್ಲಲ್ಲ, ನಾವೇ ಬಲಿಷ್ಠ ಸಮುದಾಯಗಳಿದಾವಲ್ಲ ಮೇಲೆ, ಕೊಲಂಬಗಳು ಮತ್ತು ಬಲಿಷ್ಠ ಸಮುದಾಯಗಳು ಏನಿರ್ತಾವಲ್ಲ ಜನಸಂಖ್ಯೆ ಆಧಾರಿತವಾಗಿ, ಅವರೇ ಅವ್ರಿಗೆ ಹೋಗ್ತಾ ಇದೆ, ಇವ್ರಿಗೆ ಎಲ್ಲಿ ಹೋಗ್ತಾ ಇದೆ? ಕಟ್ಟ ಕಡೆಯ ಜನ ಸಮುದಾಯಕ್ಕೆ ಹೋಗ್ಬೇಕಲ್ವಾ? ಹೋಗ್ತಾ ಇಲ್ಲ. ಸ್ಪೃಶ್ಯರಿಗೆ ಅನ್ಯಾಯ ಆಗೋದಿಲ್ಲ. ಯಾಕಂದ್ರೆ ನಿನಗೆ ಎಷ್ಟು ಪಾಲು ಬರ್ತಾ ಅಷ್ಟು ತಗೋ ಅಂತ ಹೇಳ್ತಾ ಇದೀವಿ ನಾವು, ಕಿತ್ಕೊಂಡು ನಮಗೆ ಕೊಡಂತ ಕೇಳ್ತಾ ಇಲ್ಲ. ಹದಿನೈದು ಪರ್ಸೆಂಟ್ನಲ್ಲಿ ನಮಗೆ ಎಷ್ಟು ಬರ್ತದೆ ಕೊಡು, ಮೊದಲು ಅವ್ರಿಗೆ ಕೊಟ್ಟಂತ ಬಾ, ನಾನು ಭಿಕ್ಷುಕರಿಗೆ ಕೊಟ್ಕಂತ ಬಾ, ಕೊನೆ ಅಲ್ಲಿಗೆ ಬಾ, ಎಲ್ಲಿಗೆ ಅಯ್ಯೋ ಸ ಗಟ್ಟಿ ಗಟ್ಟಿರ್ತಕ್ಕಂಥ ಸಮುದಾಯಗಳಿದಾವಲ್ಲ ಅಲ್ಲಿಗೆ ಬಾ, ಕೆಳಗೆ ಕೊಟ್ಕಂತ ಬಾ, ಎಷ್ಟು ಪರ್ಸೆಂಟ್ ಜನಸಂಖ್ಯೆ ಅನುಗುಣವಾಗಿ ಅದನ್ನ ಕೇಳ್ತಾ ಇದೀವಿ. ಯಾರ್ದು ಕಿತ್ತಿ ಕೊಡು ಅಂತ ಕೇಳ್ತಾ ಇಲ್ಲ.
ಈಗ ಗಟ್ಟಿ ಸಮುದಾಯಗಳು ಅಂತ ಹೇಳ್ತಿದಾರಲ್ಲ, ಯಾವ ಕ್ರೈಟೀರಿಯಾ ಮೇಲೆ ಗಟ್ಟಿ ಸಮುದಾಯಗಳು ಅಂತ ಹೇಳ್ತಾರೆ?
ಹೌದು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬಲಿಷ್ಠ ಆಗಿದ್ದಾವಲ್ಲ, ಮಾದಿಗರಾಗಿರ್ಬೋದು, ಒಲೆಯರಾಗಿರ್ಬೋದು, ಕೋಲಂಬುಗಳಾಗಿರ್ಬೋದು.
ಹ್ಮ್
ಅಂದರೆ ಕೊಲಂಬ ಅಂದರೆ ಕೊರ್ಚ, ಕೊರಮ, ಲಂಬಾಣಿ, ಬೋವಿ.
ಲಂಬಾಣಿ ಹ್ಮ್
ಇವರು ಸ್ವಲ್ಪ ಆರ್ಥಿಕವಾಗಿ ಒಂದಿಷ್ಟು ಹೊಂದಿದ್ದಾರೆ. ಭಿಕ್ಷುಕರಲ್ಲಿ ಹೊಂದಿದ್ದಾರೆ, ಅವ್ರು ನೋಡ್ಬೇಕಲ್ಲ.
ಹ್ಮ್
ನಾನು ಮೇಲೆ ನೋಡಬಾರ್ದು, ಕೆಳಗೆ ನೋಡ್ಬೇಕು ನಾನು
ಜನಸಂಖ್ಯೆಯಲ್ಲಿ ಅವರು ಕಡಿಮೆ, ಆದ್ರೆ ಪ್ರಭಾವದಲ್ಲಿ ಜಾಸ್ತಿ ಅನ್ನೋದು.
ಅಷ್ಟೇ.
ಯಾರೋ ಈಗ ಹೇಳಿದಂತ ಸಮುದಾಯಗಳು ಜನಸಂಖ್ಯೆಯಲ್ಲಿ ಕಡಿಮೆ, ಆದ್ರೆ ಆರ್ಥಿಕವಾಗಿ ರಾಜಕೀಯವಾಗಿ ಚುಕ್ಕಾಣಿ ಹಿಡಿದ್ರಲ್ಲಿ ಅವರೇ ಜಾಸ್ತಿ ಅನ್ನೋದು ಹೇಳ್ತಿರೋ.
ಹೌದು ಹೌದು.
ಓಕೆ, ಈಗ ಅದು ಮುಂಗ್ ಹೇಳಿ ಸರ್.
ಮು ಅರವತ್ತು ಅರವತ್ತು ಎಂಟರಿಂದ ಎಪ್ಪತ್ತು ಎಪ್ಪತ್ನಾಲ್ಕರವರೆಗೆ ಸಂದರ್ಭ ಏನಿತ್ತಲ್ಲ, ಸ್ಪೃಶ್ಯರನ್ನ ಅಸ್ಪ ಇದರಲ್ಲಿ ಪರಿಶಿಷ್ಟ ಜಾತಿ ಒಳಗೆ ಸೇರ್ಪಡೆ ಆದ್ರಲ್ಲ ಅವತ್ತಿನ ಸಂದರ್ಭದಲ್ಲಿ ಬಿ ಕೃಷ್ಣಪ್ಪ ಅವರು ದಲಿತ ಸಂಘರ್ಷ ಕಟ್ಟಿದ ಮೇಲೆ ದಲಿತರೆಲ್ಲ ಒಂದೇ, ಬಡತನ ಎಲ್ಲ ಒಂದೇ, ಅದನ್ನು ನಾವು ಸ್ವೀಕಾರ ಮಾಡಬೇಕು, ಅವ್ರಿಗೆ ಹಂಚಿಕೆ ಆಗ್ಬೇಕು ಅನ್ನೋದೊಂದು ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಗೆ ಸೇರ್ಪಡೆ ಆಗಂಥ ಸಂದರ್ಭದಲ್ಲಿ ನಾವು ಯಾರು ಬೇಡ ಅಂದಿಲ್ಲ,
ಇವರ ಒಂದು ಜಾತಿ ಸೇರಿಸ್ತೀವಿ ಅಂದಾಗ ಯಾರು ಬೇಡ.
ಯಾರು ಬೇಡ ಅಂದಿಲ್ಲ. ಬಾಗ್ಲಿ, ಸಮಾನತೆ ಬರಲಿ, ಜಾತಿಯ ಅಳಿಸಲಿ, ಅಸ್ಪೃಶ್ಯ ನಾಶ ಆಗಲಿ, ನಾವೆಲ್ಲ ಒಂದಾಗೋಣ, ಒಂದೇ ತುತ್ತನ ಹಂಚ್ಕೊಂತೀನ ಅಂತ ಅಂದ್ಕಂದ್ರೆ ಜನ ನಾವು.
ಹ್ಮ್
ಅಂಥದ್ರಲ್ಲಿ ಇವತ್ತೇನಾದರೂ ನಾವು ಪ್ರಶ್ನೆ ಮಾಡ್ತಾ ಇದೀವ ನಿಮಗೆ, ನಿಮಗೆ ಯಾಕೆ ಬಂತು ಅಂತ ಕೇಳ್ತಾ ಇದೀವ? ನೀವು ನಾವೆಲ್ಲ ಒಂದೇ, ಒಂದು ರೊಟ್ಟಿಲಿ ಹಂಚ್ಕೊಂಡ್ ತಿಂತ ಇದೀವ ಆಗಲಿ, ನಿಂದು ಕಿಸ್ಕೊಂಡು ನಾ ತಿಂತ ಇದೀನಿ ಅಂತ ಏನಾರ ಅಂತ ಇದ್ದೀರಾ? ಅಂದಿಲ್ಲಲ್ಲ ನಾವು.
ಎಷ್ಟು ಬರ್ತದೆ ಜನಸಂಖ್ಯೆ ಅನುಗುಣವಾಗಿ ಹಂಚ್ಕೊಂತ ಬರ್ರಿ ಅಂತ ಕೇಳ್ತೀವಿ. ವಿಶ್ವ ಎಷ್ಟು ಜನಸಂಖ್ಯೆ ಇದ್ದಾವೆ, ಅಲೆಮಾರಿಗಳು ಎಷ್ಟು ಜನ ಇದ್ದಾರೆ, ಕಾಡು ಜನ ಎಷ್ಟು ಜನ ಇದ್ದಾರೆ, ಮತ್ತು ಅಸ್ಪೃಶ್ಯರು ಜನ ಇದ್ದಾರೆ, ಸ್ಪೃಶ್ಯರು ಎಷ್ಟು ಜನ ಇದ್ದಾರೆ, ಜನಸಂಖ್ಯೆ ಅನುಗುಣವಾಗಿ ಹಂಚ್ಕೊಂತ ಬರ್ರಿ ಮೀಸಲಾತಿ.
ಮುಖ್ಯವಾಗಿ
ಆ ಜನಸಂಖ್ಯೆ ಅನುಗುಣವಾಗಿ ಎಷ್ಟು ಜನ ಇರಲಿ ಅವರು.
ಎಸ್ ಮುಖ್ಯವಾಗಿ ಏನ್ ಉಳಿಯುತ್ತೋ ಅದನ್ನ ತಗೊಳ್ಳಿ.
ಹಾಂ, ಯಾರ್ದು ಕಿತ್ಕೊಂಬ ಯಾರನ್ನ ತೆಗೆದಾಕ್ರಿ ಅಂತ ನಾವು ಹೇಳಿಲ್ಲ, ತೆಗೆದಾಕ್ಬೇಡ ಅಂತೇಳಿ.
ಹಾ ಹ್ಮ್
ಯಾಕಂದ್ರೆ ಆಲ್ರೆಡಿ ಅವ್ರು ಕಾನೂನಾತ್ಮಕವಾಗಿ ಅಸೆಂಬ್ಲಿಯಲ್ಲಿ ಚರ್ಚೆಯಾಗಿ ತೀರ್ಮಾನ ಮಾಡಿಕೊಂಡು ಆಗಿನ ವಿಧಾನಸೌಧದಲ್ಲಿ ತೀರ್ಮಾನ ಮಾಡಿ ಆದೇಶ ಮಾಡಿ ಕಳಿಸಿರೋದು. ಅವತ್ತೇ ಅಬ್ಜೆಕ್ಷನ್ ಆಗ್ಬೇಕಾಗಿತ್ತು. ಮೂವತ್ತೈದು ಜನ ಇರ್ತಕ್ಕಂಥ ಎಮ್ ಎಲ್ ಎಗಳಲ್ಲಿ ಹಲವು ಒಲೆ ಮಾದಿಗರೇ ಇಪ್ಪತ್ತೈದು ಮೂವತ್ತು ಜನ ಇದ್ರು ಎಮ್ ಎಲ್ ಎಗಳು. ಅವತ್ತಿನ ಧ್ವನಿ ಇತ್ತಿಲ್ಲ, ಈಗ ಯಾಕೆ ಮಾತಾಡೋಣ ನಾವು?
ಈ ಕಡಿಮೆ ಆದ್ರೆ ಈಗ ಧ್ವನಿ ಎತ್ತುತ್ತಿಲ್ಲ, ಕಡಿಮೆ ಆದಾಗೂ ಧ್ವನಿ ಎತ್ತುತ್ತಿಲ್ಲ ಅನ್ನೋದು.
ಇಲ್ಲ ಇಲ್ಲ, ಸೋರಿಕೆ ವಿಷಯನ ಆರಕ್ಕೆ ಉತ್ತರ ನಾನು ಯಾಕೆ ಕೊಡಲಿ? ಸೋರಿಕೆ ವಿಷಯ ನನಗೆ ಮುಖ್ಯ ಅಲ್ಲ. ಸಿ ಎಮ್ ನೋಡಿಲ್ಲಲ್ಲ, ಗಂಟು ನಾವು ಮೂಲೆಗಿಟ್ಟಾರ, ಗಂಟು ಬಿಚ್ಚಿ ಸಿ ಎಮ್ ನೋಡಿಲ್ಲ. ಆಂಜನೇಯ ಮಿನಿಸ್ಟರ್ ಇದ್ದಾಗ ಏ ಆಂಜನೇಯ ಗಂಟು ನೋಡಿ ಏನಪ್ಪ ಅಂದ್ರೆ ಅಂತ ಅಂದಾಗ ಆಂಜನೇಯ ಧ್ವನಿ ಇತ್ತಿಲ್ಲ ಅವಾಗ. ಯಾಕಂದ್ರೆ ಎತ್ತಬೇಕಾಗಿತ್ತು ಅವರು. ಯಾಕಂದ್ರೆ ಸ್ವಾಮಿ ದೇವ್ರೇ ನೀವೇ ನೋಡಿಲ್ಲ, ಗಂಟನ್ನ ನೀವೇ ಬಿಚ್ಚಿ ನೋಡ್ಬೇಕು, ನಿಮಗೆ ಅಧಿಕಾರ ಇರೋದು, ಆ ನಂತರ ನನಗೆ ಬರೋದು, ನೀವೇ ನೋಡಿಲ್ಲ ಅಂದಾಗ ನಾನೆಲ್ಲಿ ನೋಡಲಿ ಅಂತ ಅನ್ಬೇಕಾಗಿತ್ತು, ಅಂದಿಲ್ಲ, ಕಾರಣ ಗೊತ್ತಿಲ್ಲ. ಹಾಗಾಗಿ ಸದಾಶಿವ ಗಂಟು ಸೋರಿಕೆ ವಿಷಯಗಳು ಆಗಲಿ ವಿಸ್ತರಣೆ ಆಗಿತ್ತಾಗಲಿ ಬಹಿರಂಗವಾಗಿ ಅದು ಬಿಚ್ಚಿಲ್ಲ, ನೋಡಿಲ್ಲ, ಹಿಂಗೈತೆ ಹಂಗೈತೆ ನಾನು ಯಾಕೆ ಹೇಳಿ? ಸಿ ಎಂ ನೋಡ್ಬೇಕು, ಗಂಟು ಬಿಚ್ಚಬೇಕು, ಸಮುದಾಯಕ್ಕೆ ಸಮಾಜಕ್ಕೆ ಬಿಡಬೇಕು, ರಾಜ್ಯದ ಜನತೆ ನೋಡಬೇಕು, ಅವಾಗ ಉತ್ತರ ಸಿಗಬೇಕು, ಚರ್ಚೆ ಆಗ್ಬೇಕು.
ಚರ್ಚೆ ಆಗ್ಬೇಕು.
ಇದು ಉತ್ತರ. ಸದಾಶಿವ ಗಂಟು ಬಿಚ್ಚಬೇಕು, ಈಗಾದ್ರೂ ಬಿಚ್ಚು. ಸ ಸುಪ್ರೀಂ ಕೋರ್ಟ್ ನಿನಗೆ ರಹದಾರಿ ಮಾಡಿಕೊಟ್ರ, ರಾಷ್ಟ್ರೀಯ ಹೆದ್ದಾರಿ ನೀನು ಹೆಂಗಣ್ಣ ಅಡ್ಡಾಡು ಈಗ, ಹೆಂಗಣ್ಣ ಬಿಚ್ಚು, ಹೆಂಗಣ್ಣ ಕಾನೂನು ತಾಂಬ, ನಿನಗೈತೆ ಅಧಿಕಾರ ಈಗ. ಆದ್ರೆ ನೀನು ತಪ್ಪು ಮಾಡಂಗಿಲ್ಲಲ್ಲ, ಜನ ತಪ್ಪು ಕೇಳಿಲ್ಲಲ್ಲ ನಿನಗೆ. ಹದಿನೈದು ಪರ್ಸೆಂಟ್ ಒಂದು ಹತ್ತು ಒಂದು ರೊಟ್ಟಿ ಹಂಚಪ್ಪ ಎಲ್ಲರಿಗೂ, ಸ್ವಲ್ಪ ತುತ್ತು ಬರಲಿ ಅವರಿಗೆ, ತುತ್ತು ಹಂಚಂತ ಅಂತ ಇದೀವಿ ಅಂದ್ರೆ ಪರ್ಸೆಂಟ್ ಎಷ್ಟು ಜನ ಬರಲಿ ಅವರಿಗೆ, ಹಂಚಂತ ಅಂತ ಇದೀವಿ. ಗಂಟು ಬಿಚ್ಚು, ಸಮಾಜ ಚರ್ಚಿಗೆ ಬಿಡೋದನ್ನ ಗಂಟು ಬಿಚ್ಚಿಸಿ ಚರ್ಚಿಗೆ ಬಿಡು, ಆಮೇಲೆ ತೀರ್ಮಾನ ಮಾಡು. ಯಾರು ಬೇಡ ಅಂತಾರೆ?
ಹೇಳಿ.
ಅದು ಹಿಂದುಳಿದ ವರ್ಗದಲ್ಲಿ ಬಂದಿರತಕ್ಕಂಥದ್ದು, ಪರಿಶಿಷ್ಟ ಜಾತಿ ಒಳಗೆ ಬಂದಿಲ್ಲ ಅದು, ಅದು ಬಂದಿಲ್ಲ, ಅದು ನಮ್ಗೆ ಅನ್ವಯಿಸಿದಿಲ್ಲ. ಅದ್ರ ಬಗ್ಗೆ ವಿವರ ಸಿ ಎಮ್ನೇ ಹೇಳ್ಬೇಕು, ಅದು ನಾವು ಹೇಳ್ಬಾರ್ದು ಅದನ್ನ.
ಈಗ ಕ್ರಿಮಿ ಲೇಯರ್ ಅಂದ್ರೆ ಸರ್, ಒಂದು ಈ ಖರ್ಗೆ ಅಂತವ್ರನ್ನ ಇಟ್ಕೊಂಡು, ಅಥವಾ ಇನ್ಯಾರನ್ನೋ ಬಲಾಂಡ ಮಾದೇವಪ್ಪರ್ನ ಅಂತ ಇಟ್ಕೊಂಡು, ಅಥವಾ ಈಶ್ವರಪ್ಪನವ್ರ ಅಂತಾರೆ ಇಟ್ಕೊಂಡು, ಅಥವಾ ಪರಮೇಶ್ವರು ಈ ತರದವ್ರು, ಆ ಮಾದಿಗ ಸಮುದಾಯದಲ್ಲೂ ರಾ ಸಚಿವರಿದ್ದಾರೆ, ಈ ಕಡೆ ಸಚಿವರಿದ್ದಾರೆ, ದುಡ್ಡು ಮಾಡ್ಕೊಂಡ್ರವ್ರು, ಚೆನ್ನಾಗಿ ಆರ್ಥಿಕವಾಗಿ ಚೆನ್ನಾಗಿರೋರು, ರಾಜಕೀಯವಾಗಿ ಚೆನ್ನಾಗಿರೋರು, ಇವ್ರನ್ನ ಉದ್ದೇಶ ಇಟ್ಕೊಂಡು ಕ್ರೀಮಿ ಲೇಯರ್ನ ಪದವನ್ನ ಬಳಸ್ತಾ
ಅದು ಶ್ರೀಮಂತಿಕೆ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಒಬ್ಬ ಅವರು ಪ್ರಧಾನಮಂತ್ರಿ ಲೆಕ್ಕಕ್ಕೂ ಬಂದಿರ್ಬೋದು. ಅಸ್ಪೃಶ್ಯತೆಯಿಂದ ನರಳ್ತಕ್ಕಂಥ ವ್ಯಕ್ತಿಗೆ ಬದಲಾವಣೆ ಆಗಿದೆಯಾ? ಆ ಅಸ್ಪೃಶ್ಯತೆ ನಾಶ ಆಗೋವರೆಗೆ ಇದು ನಮಗೆ ಅನ್ವಯಿಸೋದಿಲ್ಲ.
ಅನ್ವಯಿಸೋದಿಲ್ಲ.
ಎಸ್,
ಆದ್ರೆ ಮುಂದೆ ತರ್ತೀವಿ ಅನ್ನೋ ಒಂದು ಕ್ಲೂನ ಸುಪ್ರೀಂ ಕೋರ್ಟೆ ಕೊಡ್ತಾ ಅಂತ ಕ್ರೀಮಿ ಲೇಯರ್ ಮುಖ.
ಇಲ್ಲ, ಅದು ಸನಾತನ ಧರ್ಮದ ಕ್ಲೂ. ಅದು ಸನಾತನ ಧರ್ಮದ ಕೋಮುವಾದಿಗಳ ಹುನ್ನಾರ ಅದು.
ಹಾ
ಆರು ಮಂದಿ ಉತ್ತರ ಕೊಟ್ಟಾರ, ಒಬ್ಬತ್ತನೇ ಇಟ್ಟಾರ ಅಲ್ಲಿ.
ಕ್ರೀಮಿ ಲೇಯರ್
ಬೆಂಕಿ ಹಚ್ಚನೆ ಯಾವನ ಬೇಕಲ್ಲಪ್ಪ ಈ ವ್ಯವಸ್ಥೆಗೆ, ಬೆಂಕಿ ಹಚ್ಚಕ್ಕೆ ಬೇಕಲ್ಲ.
ದಲಿತ ಜಡ್ಜ್ ಕೈಲೇನೆ ಈ ಒಂದು ಆಜ್ಞೆನ ಕೊಡಿಸಿರುವಂತದ್ದು ಕೂಡ.
ಹಾ, ಅದು ಸನಾತನ ಧರ್ಮದ ಹುನ್ನಾರದ ಕತೆ. ಮೈಂಡು ಮೆದುಳು ಅಲ್ಲೇ, ತೀರ್ಮಾನ ಇಲ್ಲೇ. ಸುಪ್ರೀಂ ಕೋರ್ಟ್ಲಿ ಆಗಲಿ, ಕೇಂದ್ರ ಸರ್ಕಾರದಲ್ಲಿರುವಂಥ ಪ್ರಧಾನಮಂತ್ರಿಯಿಂದ ಆಗಲಿ ಎಲ್ಲವೂ ನಡೆಯೋದು ಅದ್ರ ಬುಡದ ಕೆಳಗಿಂದನೇ ಬರೋದು. ಹೀಗಿದ್ದಾಗ ನಮಗೆ ಅವು ಅನ್ವಯಿಸಲಾರದ ಪ್ರಶ್ನೆಗಳಿಗೆ ಉತ್ತರ ಕಷ್ಟ ಆಗುತ್ತೆ ನಮಗೆ. ಅದು ಸೇಮೇನೆ ಕೊಡ್ಬೇಕು, ಅದು ಸಂಬಂಧಪಟ್ಟಂಗೆ.
ಹ್ಮ್ ಈಗ ನಾಳೆ ದಿನ ಕ್ರೀಮಿ ಲೇಯರ್ನ ಓಕೆ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತೇಳಿ ಕ್ರೀಮಿ ಲೇಯರ್ನ ಅಪ್ಲೈ ಮಾಡ್ತು, ಅವಾಗ ವಲಯ ಮಾದಿಗ ಸಮುದಾಯಕ್ಕೆ ತೊಂದರೆ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಏನ್ ಮಾಡೋದು?
ಅಸ್ಪೃಶ್ಯ ಜಾತಿ ನಾಶ ಮಾಡು, ಕೇಂದ್ರ ಸರ್ಕಾರದಿಂದ ಅನುಷ್ಠಾನ ತಗೊಂಡ್ ಬಾ. ಜಾತ್ಯತೆ ಮಾಡ್ದನ್ನ ನೀನು ಯಾವ ರೀತಿ ನೀನು ಶಿಕ್ಷೆ ಕೊಡ್ತೀಯ ಅಂತ ನೀನು ಒಂದು ಸಾಧನೆ ಮಾಡೋದನ್ನ ಅವಾಗ ಇದನ್ನ ಮಾತಾಡು. ಅದನ್ನ ಮಾತಾಡುವವರಿಗೆ ಇದನ್ನ ಮಾತಾಡಂಗಿಲ್ಲ ನೀನು, ತೆಗಿಯಂಗಿಲ್ಲ ತೆಗಿಯಂಗಿಲ್ಲ.
ಕ್ರೀಮಿ ಲೇಯರ್ನ ಪದನೇ ತೆಗಿಯಂಗಿಲ್ಲ ರಾಜ್ಯದಲ್ಲಿ.
ಅಸ್ಪೃಶ್ಯ ನಾಶ ಮಾಡು ಫಸ್ಟು, ಮೀಸಲಾತಿನೇ ಬೇಡ ಅಂತ. ಅವಾಗ ಸಾಮಾಜಿಕ ನ್ಯಾಯ ಕೊಡು, ಸಂಪತ್ತು ಹಂಚಿಕೆ ಆಗಲಿ, ಸಮಾನತೆ ಆಗಲಿ, ಕಾರ್ಪೊರೇಟ್ ಕಂಪನಿಯಲ್ಲಿ ಇರ್ತಕ್ಕಂಥ ಎಲ್ಲವೂ ಕಪ್ಪು ಹಣ ಬಯಲಿ ತಗೊಂಬಂದಿಡು. ಹೇಳಿದಲ್ಲ ಸ್ವಾಮಿ ನೀನು ಹತ್ತು ವರ್ಷದಿಂದನೇ ಹೇಳಿದೆ ನಾನು, ಕಪ್ಪು ಹಣ ತರ್ತೀನಿ ಕಪ್ಪು ಹಣ ತರ್ತೀನಿ. ಎಲ್ಲಿ ತಂದಿ, ಯಾರಿಗೆ ಕೊಟ್ಟಿ, ಎಷ್ಟು ಜನ ಉದ್ಯೋಗ ಕೊಟ್ಟಿ, ಎಷ್ಟು ಕೋಟಿಗೂ ಜನಗಳಿಗೆ ನ್ಯಾಯ ಕೊಟ್ಟಿ ನೀನು? ಮೋದಿ ಅವ್ರಿಗೆ ಪ್ರಶ್ನೆ ಇದು ನಂದು. ಅದನ್ನ ಸುಪ್ರೀಂ ಕೋರ್ಟಿಗೆ ಹಾಕಂತ ಕೆಲಸ ಇದ್ದಿಲ್ಲ. ಇ ಡಬ್ಲ್ಯೂ ಸಿ ಯಾವ ರೀತಿ ತಂದ್ಯೋ ಹಂಗೆ ಕೊಡ್ಬೇಕಾಯ್ತು. ನಮ್ಮನ್ನು ಕೋರ್ಟಿಗೆ ಹತ್ತಿಸ್ತೀಯ ತಿರ್ಗಾಟಕ್ಕೆ, ಮುಂದುವರೆದ ಜನಗಳಿಗೆ ನೀನು ನ್ಯಾಯ ಕೊಡ್ತೀಯ. ನ್ಯಾಯ ಕೇಂದ್ರ ಸರ್ಕಾರ ಇರ್ತಕ್ಕಂಥ ನಿಮ್ಮ ಬದ್ಧತೆ, ಜವಾಬ್ದಾರಿ ಕಡ್ಡಾಯವಾಗಿ ಹೇಳ್ತಾ ಇದ್ದೀವಿ. ಹಿಂದುಳಿದವರ ಪರ ಮತ್ತು ದಲಿತ ಪರ ಅಂತ ಇದ್ರೆ ನಿಮ್ಮ ತಲೆಗಿದ್ರಿಗಿನ ಸುಪ್ರೀಂ ಕೋರ್ಟು ನಿಮ್ಗೆ ಎಲ್ಲ ರೀತಿಯಲ್ಲಿ ರಹದಾರಿ ವ್ಯವಸ್ಥೆ ಮಾಡಿಕೊಟ್ಟೈತೆ. ಅದನ್ನು ಸದುಪಯೋಗಪಡಿಸ್ಕೊಂಡು ಕಡ್ಡಾಯವಾಗಿ ಯಾವುದೇ ಕೂಗಿಗೆ, ಕೆಟ್ಟ ಕೂಗಿಗೆ ನೀನು ಕೊಡದೆ, ಧ್ವನಿ ಕೊಡದೆ ಸಮುದಾಯಗಳಿಗೆ ನೊಂದಂಥ ಜನಗಳು ಮೂವತ್ತು ಮೂವತ್ತೈದು ವರ್ಷದಿಂದ ದುಡ್ತಕ್ಕಂಥ ಹೋರಾಟಗಾರರಿಗೆ ಮೀಸಲಾತಿ ಕೊಡೋ ಮೂಲಕ ನೀನು ಮುಂದಿನ ದಿನಗಳ ಅವಧಿ ಕೂಡ ನೀನೇ ನಾಯಕನಾಗಂತ ನಾವು ಕೇಳ್ತೀವಿ.
ಎಸ್.